ನಮಸ್ಕಾರ ವೀಕ್ಷಕರೇ, ನೆಲಮಂಗಲ ಗ್ರಾಮೀಣ ASI ವೆಂಕಟೇಶ್ ಪರ್ವ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಠಾಣೆಯಲ್ಲಿ ಒಬ್ಬ ವ್ಯಕ್ತಿ ಬರ್ತಾರೆ, ಅವರು ವಕೀಲ ನಿಖಿಲ್ ಅಂತ ಹೇಳಿ ಒಂದು ರೀತಿಯಿಂದ ಲೈವ್ ರೀತಿನಲ್ಲಿ ಮಾತಾಡ್ತಾ ಹೋಗಿದ್ದಾರೆ. ಅಶೋಕ್ ಅಂತ ಹೇಳಿ ಅವರಿಗೆ ಅನ್ಯಾಯ ಆಗಿದೆ. ಇಲ್ಲಿ ASI ವೆಂಕಟೇಶ್ ಅವರು ನೀವು ಅವರಿಗೆ 50,000 ರೂಪಾಯಿ ಕೊಡಬೇಕು ಅಂತೆ. ಇಲ್ಲಿ ದೊಡ್ಡಬಳ್ಳಾಪುರದಲ್ಲಿ ನೀವು ಕೆಲಸ ಮಾಡುವಾಗ ದೊಡ್ಡ ತುಮಕೂರಿನ ನಿವಾಸಿ ಅಶೋಕ್ ಅವರಿಗೆ ನೀವು ಒಂದು ಚೀಟಿ ವ್ಯವಹಾರದ ಏನೋ ಒಂದು ಸಹಾಯ ಮಾಡ್ತೀನಿ ಅಂತ ಹೇಳಿ 50,000 ರೂಪಾಯಿ ಇಸ್ಕೊಂಡಿರಿ, ಕೊಟ್ಟಿಲ್ಲ, ವಾಪಸ್ ಕೊಟ್ಬಿಡಿ ಅಂತ ಹೇಳಿ ಅಲ್ಲಿ ಒಂದಿಷ್ಟು ಹಾಕ್ಯಾಟ, ಏರುಧ್ವನಿಯಲ್ಲಿ ಮಾತು. ಹಾಗೆ ಈಗ ಈ ವೆಂಕಟೇಶ್ ಅವರು ನೆಲಮಂಗಲಕ್ಕೆ ವರ್ಗವಾಗಿದ್ದಾರೆ. ಒಂದು 4 ತಿಂಗಳಾಯ್ತು ಬಂದು. ನಾನು 2.5 ಸುಮಾರು ನಾನು ಅಲ್ಲಿ ಕೆಲಸ ಮಾಡುವಾಗ ನನ್ನ ಕೆಲಸಕ್ಕೆ ಅಡ್ಡಿ ಮಾಡಿದ್ದಾರೆ ಅಂತ ಹೇಳಿ ವೆಂಕಟೇಶ್ ಅವರು ಒಂದು FIR ಮಾಡಿದ್ದಾರೆ 3 ಜನರ ಮೇಲೆ. ಅಶೋಕ್ ಅಂತ ಹೇಳಿ ಯಾರು ಅಂದ್ರೆ 50,000 ರೂಪಾಯಿ ಹಣ ಕೊಡಬೇಕು ಅಂತ ಬಂದಿಯಾರ, ಅವರ ಪರವಾಗಿ ನಿಖಿಲ್ ಅವರು ಬ್ಯಾಟಿಂಗ್ ಮಾಡ್ಲಿಕ್ಕೆ ಬಂದಿಯಾರಲ್ಲ, ಈಗ ಅವರ ಮೇಲೇನೆ FIR ಆಗಿದೆ. ಈಗ FIR ನಲ್ಲಿ ಒಂದು ನಂಬರ್ ಇದೆ, 8050469992 ಅಂತ ಹೇಳಿ ವೆಂಕಟೇಶ್ ಅವರು ಅಂತ ಹಾಕಿದ್ದಾರೆ. ಅದು ರಾಂಗ್ ನಂಬರ್ ಅಂತ ಹೇಳ್ತಾರೆ ಪುಣ್ಯಾತ್ಮ ವೆಂಕಟೇಶ್ ಅವರು. ಇಲ್ಲ ಅದೇನ್ರ ಇರಲಿ, ಈ ನೆಲಮಂಗಲ ರೂರಲ್ ಸ್ಟೇಷನ್ ನಲ್ಲಿ FIR ಆಗಿದೆ 176/25 ಅಂತೇಳಿ, BNS 2023 under section 132 190 ಅಂತ ಹೇಳಿ. ಇಲ್ಲಿ 4 ತಿಂಗಳಿಂದ ಕೆಳಗಡೆ ನಾನು ವರ್ಗವಾಗಿ ಬಂದಿದ್ದೀನಿ, ಏನು ಎತ್ತ ಕೇಳಾರ್ದಂಗೆ ಏರು ಧ್ವನಿಯಲ್ಲಿ ಮಾತಾಡಿ ನನಗೊಂದು ರೀತಿಯಿಂದ ಆ ಕೆಲಸಕ್ಕೆ ಬಾಧೆ ತಂದಿದ್ದಾರೆ, ಸರ್ಕಾರಿ ನೌಕರಿಗೆ ತೊಂದರೆ ಕೊಟ್ಟಿದ್ದಾರೆ ಅನ್ನೋ ಅರ್ಥದಲ್ಲಿ ಇಲ್ಲಿ ವೆಂಕಟೇಶ್ ಡಿ ಅನ್ನೋರು ASI ಅವರು ಒಂದು FIR ಅನ್ನು ಮಾಡಿಸಿದ್ದಾರೆ. ಇಲ್ಲಿ ನೆಲಮಂಗಲ ಇನ್ಸ್ಪೆಕ್ಟರ್ ನರೇಂದ್ರ ಬಾಬು ಅವ್ರ ಜೊತೆ ಕೂಡ ಇಲ್ಲಿ ನಿಖಿಲ್ ಅವರು ಒಂದಿಷ್ಟು ಏರು ಧ್ವನಿಯೆಲ್ಲ ಮಾತಾಡಿ ಕಡೆಗೆ ನೀವು ಲೋಕಾಯುಕ್ತ ಹೋಗಂಗಿದ್ರೆ ಹೋಗ್ರಿ ಅಂತ ಹೇಳಿ ಅಲ್ಲಿ ನರೇಂದ್ರ ಬಾಬು ಅವರು ಹೇಳಿದರು. ಇಲ್ಲಿ ಇನ್ಸ್ಪೆಕ್ಟರ್ ಅವ್ರ ಜೊತೆನೂ ಕೂಡ ಒಂದಿಷ್ಟು ವಾಗ್ವಾದ ಆಗ್ತದೆ. ಈಗ ಅವರು ಹೇಳೋ ಪ್ರಕಾರ, ಈಗ ನಿಖಿಲ್ ಅವರು ಹೇಳೋ ಪ್ರಕಾರ 50,000 ತಗೊಂಡ್ಮೇಲೆ ಇಲ್ಲಿ ನೆಲಮಂಗಲಕ್ಕೆ ವರ್ಗ ಆಗಿ ಬಂದಿದ್ದಾರೆ. ನಂತರ ಫೋನ್ ಎತ್ತಿದ್ರೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ, not reachable ಆಗ್ತಾರೆ, ದುಡ್ಡು ಕೊಡಲ್ಲ, ಹಣನೂ ಹೋಯ್ತು ಗುಣನೂ ಹೋಯ್ತು ಅಂತ ಹೇಳಿ ಅಶೋಕ್ಗ ಅನ್ಯಾಯ ಆಗಿದೆ, ಸಂತ್ರಸ್ತ ಇಲ್ಲಿ ಬಂದಿದ್ದಾನೆ ನೋಡಿ, ನಮಗೆ ನ್ಯಾಯ ಬೇಕು, ನಾವು ಲೋಕಾಯುಕ್ತಿಗೆ ಹೋಗ್ತೀವಿ ಅಂತ ಹೇಳ್ತಾರೆ. ಹೋಗಂಗಿದ್ರೆ ಹೋಗಿ ಸ್ವಾಮಿ ಅಂತ ಹೇಳಿ CPI ಹೇಳ್ತಾರೆ. ಈಗ ಇದು ಎಲ್ಲಿಗೆ ಬಂತು ಅಂತ ಹೇಳಿ ನಿಮಗೆ ಮುಂದಿನ ದಿನಗಳಲ್ಲಿ ನಾವೇ ಹೇಳ್ತೀವಿ. ಈಗ ಈ ಮಟ್ಟಿಗೆ ಈ ಎಪಿಸೋಡ್ ಇದೆ ನೋಡಿ.
ಏನು ಕೊಟ್ಕೋ ಹೋಗಿ, ಲೋಕಾಯುಕ್ತ ಕೊಟ್ಕೋ ಹೋಗಿ ಅಂತಾರೆ. ನೋಡಿ, ಲಂಚ ತಗೊಂಡಿರೋದು ಕಣ್ಣು ಮುಂದೆನೇ ಇದೆ. 50,000 ಲಂಚ ತಗೊಂಡಿದ್ರು ಒಬ್ಬ ASI, 50,000 ಲಂಚ ತಗೊಂಡಿದ್ದಾರೆ. ನಿಂಗೆ ಯಾವ್ದಂತೆ ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು 50,000 ಲಂಚ ತಗೊಂಡಿದ್ದಾರೆ. ಇದಕ್ಕೆಲ್ಲ ಜವಾಬ್ದಾರಿ ಯಾರು ಅಂದ್ರೆ ಅರ್ಜಿ ಕೊಡ್ಬೇಕಂತೆ. ಅರ್ಜಿ ಕೊಟ್ಮೇಲೆ ನ್ಯಾಯ ಒದಗಿಸ್ಬಿಡ್ತಾರಂತೆ. ನೋಡಿ, ವಿಕ್ಟಿಮೇ ಇಲ್ಲೇ ಇದ್ದಾರೆ ಪಾಪ. ಸರ್, ಇವ್ರು ಗೊತ್ತಾ ಸರ್ ನಿಮ್ಗೆ?
ಗೊತ್ತಿಲ್ಲ ಸರ್? ಯಾಕೆ ಗೊತ್ತಿಲ್ಲ? ಗೊತ್ತಾ ಸರ್ ನಿಮ್ಗೆ? ಎಷ್ಟು ಸರಿ ಮಾತಾಡಿದ್ದೀರಾ?
ಸುಮಾರು ಇದೆ ಮಾತಾಡಿದ್ದೀನಿ.
ಏನ್ ಸರ್, ಏನ್ ಸಮಾಚಾರ? ಏನ್ ಮಾಡಿದ್ರಿ? ಏನ್ ಕೇಸ್? ಚೆಕ್ ಕೇಸಲ್ಲಿ 50,000 ತಗೊಂಡಿದ್ದೀರಾ ಲಂಚ. ನೀವೇ ವೆಂಕಟೇಶ್ ಡಿ ಅಂತ ನೀವೇ ತಾನೆ? ವೆಂಕಟೇಶ್ ಡಿ, ವೆಂಕಟೇಶ್ ದಾಸ್, ದೊಡ್ಡಬಳ್ಳಾಪುರದಲ್ಲಿ ಇದ್ದೀರಿ ನೀವು. 50,000 ಲಂಚ ತಗೊಂಡಿದ್ದೀರಾ. ಇದಕ್ಕೆಲ್ಲ ಯಾರು ಹೊಣೆ? ಏನಾಗ್ಬೇಕಾಗಿ? ಯಾಕೆ ಸರ್ ಲಂಚ ತಗೊಂಡಿದ್ರಿ? ನೋಡಿ, ರೆಕಾರ್ಡ್ಸ್ ಇದೆ. ಫೋನ್ ಪೇ ಮುಖಾಂತರ ಲಂಚ ತಗೊಂಡಿದ್ದೀರಾ. ಫೋನ್ ಪೇ ತೋರಿಸ್ಬೇಕಾ? ಅವತ್ತು ರೆಕಾರ್ಡ್ಸ್ ಐತೆ. 50,000 ರೂಪಾಯಿ ಲಂಚ ತಗೊಂಡಿದ್ದೀರಾ. ದೊಡ್ಡ ಅಧಿಕಾರಿ. ನಮ್ಮ ಕರ್ನಾಟಕ ಇಡೀ ಭಾರತದಲ್ಲೇ ಪೊಲೀಸ್ ವ್ಯವಸ್ಥೆಯಲ್ಲಿ ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಇರೋದು ಎರಡನೇ ಸ್ಥಾನದಲ್ಲಿ. ಆದ್ರೆ ಎಲ್ಲ ನಿಮ್ಮ ಹತ್ರ 2023ರಿಂದ ತಗೊಂಡಿದ್ದು. ದೊಡ್ಡಬಳ್ಳಾಪುರದಲ್ಲಿ ಲಂಚ ತಗೊಂಡಿದ್ದೀರಾ, 50,000 ರೂಪಾಯಿ ಲಂಚ ತಗೊಂಡಿದ್ದೀರಾ. ಸಾಹೇಬ್ರ ಹತ್ರ ಎಲ್ಲ ಮಾತಾಡಿ, ವಾಪಸ್ ಹಾಕಿ, ವಾಪಸ್ ಹಾಕಿ ಸಾಹೇಬ್ರು. ಇಲ್ಲ, ವಾಪಸ್ ಹಾಕಿ. ಎಲ್ಲ ಪೊಲೀಸರು ನಾವು ಬ್ಲೇಮ್ ಮಾಡಲ್ಲ. ಎಲ್ಲ ತಲೆ ಕೆಡ್ಸ್ಕೊಂಬಿಡಿ ದಯವಿಟ್ಟು. ಎಲ್ಲ ಪೊಲೀಸರು ಕೆಟ್ಟವ್ರು ಇರಲ್ಲ, ಒಳ್ಳೆಯವರು ಇರ್ತಾರೆ. ಇವರು ದೊಡ್ಡಬಳ್ಳಾಪುರದಲ್ಲಿದ್ದಾಗ ಪಾಪ ಯಾರೋ ವ್ಯಕ್ತಿ ನೋಡಿ, ಈ ವ್ಯಕ್ತಿಗೆ ಹತ್ರ 50,000 ರೂಪಾಯಿ ಇಸ್ಕೊಂಡು ನಾನು ಏನೋ ಯಾವ್ದೋ ಒಂದು ದುಡ್ಡು ಇಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು 50,000 ರೂಪಾಯಿ ಲಂಚ ಇಸ್ಕೊಂಡಿದ್ದಾರೆ. ರೆಕಾರ್ಡ್ಸ್ ಇದೆ. 40,000 ರೂಪಾಯಿ, 10,000 ರೂಪಾಯಿ ಒಂದ್ಸರಿ ಇಟ್ಕಳ್ಸಿದೆ.
ವಿಡಿಯೋ ಸ್ಟಾಪ್ ಮಾಡಬೇಕು.
ಇಲ್ಲ, ವಿಡಿಯೋ ಮಾಡಿ sir.
Sir live sir, video ಅಲ್ಲ.
ಮಾಡಬಾರ್ದು.
ಯಾಕೆ ಸರ್ ಮಾಡಬಾರ್ದು?
ಇದು ಸರ್ಕಾರಿ ಕಚೇರಿ, ನಿಮಗೆ ವಿಡಿಯೋ ನಾನೇ ಕೊಡ್ತೀನಿ.
ಬೇಡ ಸರ್, ವಿಡಿಯೋದ ನಾವು ಎಷ್ಟು ಸರ್ ಯಾರು ಸರ್ ಹೇಳಿದ್ದು ವಿಡಿಯೋ ಮಾಡಬಾರ್ದು ಅಂತ?
ನಮ್ಮಲ್ಲಿ ಸರ್, ನನ್ನಲ್ಲಿ ವಿಡಿಯೋ ಇದೆಯಪ್ಪ, ನನ್ನಲ್ಲಿ ವಿಡಿಯೋ ಇದೆ, ನನ್ನಲ್ಲೇ ವಿಡಿಯೋ ಇದೆಯಲ್ಲ, ನೀವು ಯಾಕೆ ಮಾಡ್ತಾ ಇದ್ದೀರಿ ಹೇಳಪ್ಪ?
ಯಾರು ಸರ್ ವಿಡಿಯೋ ಮಾಡಬಾರ್ದು ಹೇಳಿದ್ದು? ಮತ್ತೆ ಟ್ರಾನ್ಸ್ಪರೆನ್ಸಿ ಹೆಂಗ್ ಮೇಂಟೈನ್ ಮಾಡ್ತೀರಾ ನೀವು?
ನಮ್ಮಲ್ಲೇ ಇದೆಯಲ್ಲ ವಿಡಿಯೋ,
ನೀವು ಕೊಡ್ತೀರ ಅಂತ ಏನ್ ಗ್ಯಾರಂಟಿ?
RTI ಕೊಡಪ್ಪ, ಏನ್ ಪ್ರಾಬ್ಲಮ್ ನಿನಗೆ?
ಬೇಡ. ನಮ್ಗೇನ್ ಗೊತ್ತಾ, ಲಂಚ ತಗೊಂಡಿದ್ದಾರೆ ಇವರು.
ಯಾರು?
ಇವರೇ ಯಾರೋ ಎಲ್ಲ. ಬರೀ ಸರ್, ವೆಂಕಟೇಶ್ ಸರ್ ಬರೀ ಮಾಡು ಮಾಡು ವಿಡಿಯೋ ಮಾಡು. ಇದು ಸರ್ಕಾರಿ ಕಚೇರಿ. ಇವಾಗ ಮೊನ್ನೆ ತಾನೇ ಗುಜರಾತ್ ಅಲ್ಲಿ ಒಂದು ಹೈಕೋರ್ಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದೆ, ವಿಡಿಯೋ ಮಾಡಬಹುದು ಸರ್ಕಾರಿ ಕಚೇರಿಗಳಲ್ಲಿ ಅಂತ. ಇದು ಪೊಲೀಸ್ ಸ್ಟೇಷನ್ ಇನ್ಕ್ಲೂಡಿಂಗ್ ಅನ್ಕೊಂಡಿದೀವಿ. ನೋಡಿ ಸರ್, 50,000 ಲಂಚ ತಗೊಂಡಿದ್ದಾರೆ. ಯಾರಪ್ಪ ಇವ್ ವಿಕ್ಟಿಮು ಇವರೇ, ಇವ್ರ ಹತ್ರನೇ 50,000 ಲಂಚ ತಗೊಂಡಿದ್ದಾರೆ. ಇವಾಗ ಏನ್ ಸರ್ ಮಾಡೋದು?
ಅದು ವಾಪಸ್ ಮಾಡೋಣ.
ಅದನ್ನ ವಾಪಸ್ ಕೊಡ್ಸಕ್, ವಾಪಸ್ ಕೊಡ್ಸಿ ನಾವು ಓಟ್ ಹಾಕ್ತೀವಿ.
ಯಾರು ತಗೊಂಡಿದ್ರೆ, ಯಾವ ತಗೊಂಡಿದ್ರು,
ಇವರೇ ವೆಂಕಟೇಶ್ ಸರ್, ವೆಂಕಟೇಶ್ ಸರ್ ತಗೊಂಡಿದ್ದಾರೆ.
ವೆಂಕಟೇಶ್ ಅಂತ ತಗೊಂಡಿದ್ರು ಸರ್.
ಎಲ್ಲಿ?
ದೊಡ್ಡಬಳ್ಳಾಪುರ ಸ್ಟೇಷನಲ್ಲಿ ಸರ್.
ಹಾ.
ದೊಡ್ಡಬಳ್ಳಾಪುರ ಸ್ಟೇಷನ್ ಇದ್ದಾಗ ಯಾವ್ದೋ ಒಂದು ಕೇಸ್ ವಿಚಾರದಲ್ಲಿ ಬಾರಪ್ಪ ನಾನು ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಂಚ ತಗೊಂಡಿದ್ದಾರೆ ಅವರು.
ಹ್ಮ್
ಅದಕ್ಕೆ ಸರ್ ಇವ್ರು ಪಾಪ ಇವರು ಒಂದು ಏನೋ ಕೇಸು ಸಾಲ್ವ್ ಮಾಡ್ಕೊಟ್ಟಿಲ್ಲ, ನ್ಯಾಯನೂ ದೊರಕಿಸ್ಕೊಟ್ಟಿಲ್ಲ.
ಹ್ಮ್
ಇವಾಗ ಅವ್ರು ಫೋನ್ ಮಾಡಿದ್ರೆ ಫೋನು ರಿಸೀವ್ ಮಾಡ್ತಾ ಇಲ್ಲ. ಪಾಪ ಈ ವ್ಯಕ್ತಿ ನಮ್ಮ ಹತ್ರ ಬಂದು ನ್ಯಾಯ ಕೊಡಿ ಸರ್ ಅಂತ ಕೇಳಿದ್ರು. ನಾವು ಒಂದು ರಾಜಕೀಯ ಪಕ್ಷವಾಗಿ ಬಂದು ನಾವು ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಬಂದಿದ್ದೀವಿ ಸರ್. ದಯವಿಟ್ಟು ಇದನ್ನು ವಾಪಸ್ ಹಾಕ್ಸಿ ಸರ್. ನಾವು ಅದ್ ಬಿಟ್ಟರೆ ನಾವೇನು ಕೇಳಲ್ಲ.
ನೀವು ಅರ್ಜಿ ಕೊಡ್ರಪ್ಪ, ನಿಮ್ದೇನಾದ್ರು ಇದ್ರೆ.
ಅಲ್ಲ ಸರ್, ಕಣ್ ಮುಂದೆನೇ ಇದೆಯಲ್ಲ, ವಿಕ್ಟಿಮ್ ಇದೆ.
ನೀನು ಅರ್ಜಿ ಕೊಡ್ಬೇಕು. ನೀನು ಕಣ್ಮುಂದೆ ನೋಡಿದ್ದೆಲ್ಲ ಆಗಕ್ಕಾಗಲ್ಲ, ಅರ್ಜಿ ಕೊಡ್ಬೇಕು.
ಯಾಕೆ ಆಗಕ್ಕಾಗಲ್ಲ?
ನೀನು ಅಡ್ವೊಕೇಟ್ ಹೋಗಿ ಲೋಕಾಯುಕ್ತಕ್ಕೆ
ಆಯ್ತು ಬಿಡಿ, ಹೋಗ್ತೀವಿ ಬಿಡಿ, ಹೋಗ್ತೀವಿ ಬಿಡಿ.
ಹೋಗಿ.
ಅದೆಲ್ಲ ಬೇಡ.
ನೀನು ಬೆದರ್ತಾ ಇದೀಯಾ?
ನಾವು ನಾನು ಸರ್ ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾ ಇದೀನಿ, ನೀವು ರೆಸ್ಪೆಕ್ಟೆಡ್ ಪರ್ಸನ್ ಅಂತ ರೆಸ್ಪೆಕ್ಟ್.
ನಿನಗೆ ನಾವು ಏನು ಹೇಳ್ತಾ ಇದ್ದೀವಿ?
ನಿನಗಲ್ಲ, ನಿಮಗೆ ಹೇಳ್ತಾ ಇದ್ದೀರಿ.
ಆಯ್ತು, ನಿಮ್ಗೆ ಏನು ಹೇಳ್ತಾ ಇದ್ದೀನಿ?
ಏನಂತ ಹೇಳ್ತಾ ಇದ್ರಿ?
ಅರ್ಜಿ ಕೊಡಿ ಅಂತ ಹೇಳ್ತಾ ಇದ್ದೀನಲ್ಲ.
ಅರ್ಜಿ ಕೊಟ್ಬಿಡಿ ಅಂತ ಏನ್ ಸರಿ, ಎಷ್ಟು ದಿನ ಕ್ಲಿಯರ್ ಮಾಡ್ಕೊಡ್ತೀರಾ ಇದನ್ನ?
ಏಯ್, ಫಸ್ಟ್ ಅರ್ಜಿ ಕೊಡಪ್ಪ ನೀನು. ಫಸ್ಟ್ ಅರ್ಜಿ ಕೊಡು.
ಆಮೇಲೆ ವಿಚಾರಣೆ ಮಾಡೋದಲ್ಲ ಸರ್, ಕಣ್ಮುಂದೆ ಫೋನ್ ಪೇ ಬಂದೆ ಸರ್.
ಮಾಡ್ಬೇಕಲ್ಲ. ಏನ್ ಫಸ್ಟ್ ಕೊಡೋ ಅರ್ಜಿ, ವಿಚಾರಣೆ ಆಮೇಲೆ ಮಾತಾಡೋಣ.
ಜೋರಾಗೆಲ್ಲ ಮಾತಾಡಿ, ನಮಗೂ ಬರುತ್ತೆ.
ಹಾ, ಕಿರ್ಚ್ಕೋ, ಆಯ್ತು.
ನಾನು ಕಿರ್ಸ್ತೀನಿ, ನಮಗೂ ಬರುತ್ತೆ. ಜೋರ ಕಿರ್ಸೋದು ನಮಗೂ ಬರುತ್ತೆ. ನಾವು ಒಂದು ರೆಸ್ಪೆಕ್ಟೆಡ್ ಆಗಿ ನಾವು ಮಾತಾಡ್ತಾ ಇದೀವಿ.
ಓಕೆ, ಆಯ್ತು.
ನಿಮ್ಮ ಹತ್ರ ಏನ್ ನಾವೇನ್ ನಿಮ್ಮ ನಮಗೆ ಆಯ್ತು ಆಯ್ತು ಬಿಡಿ ಸರ್, ಆಯ್ತು.
ನಾನು ರೆಸ್ಪೆಕ್ಟ್ಫುಲ್ ಆಗಿ ನಿಮ್ಗೆ ಹೇಳ್ತೆ, ಕೊಡು.
ಇವ್ರ ಮೇಲೆ ಲೋಕಾಯುಕ್ತ ಕಂಪ್ಲೇಂಟ್ ಮಾಡೋಣ, ಇವ್ರು ಅರ್ಜಿ ಬರ್ಬೇಕು ಬರೆಯೋಣ.
ಆಯ್ತು, ಹೋಗು.
ಆಯ್ತು, ಹೋಗಲ್ಲ ಸರ್.
ಆಯ್ತು, ಹೋಗಪ್ಪ.
ನಾನೇ ನಿಮ್ಮ ಮನೆಗೆ ಬಂದಿಲ್ಲ ಸರ್.
ಆಯ್ತು, ಹೋಗಿ.
ನಾನು ನಿಮ್ಮ ಮನೆಗೆ ಬಂದು ಕೆಲಸ ಮಾಡ್ತಾ ಇಲ್ಲ, ಇಲ್ಲಾಂದ್ರೆ ನಿಮ್ಮ ಮನೆಗೆ ಬಂದು ನಾನು ಊಟನೂ ಮಾಡ್ತಾ ಇಲ್ಲ.
ಓಕೆ, ರೈಟ್, ಖಂಡಿತವಾಗಿ ಹೋಗ್ಬೋದು, ಹೋಗು.
ಮೊದಲು ಸರ್ಕಾರಿ ಕೆಲಸ, ನಾನು ಕಟ್ಟ ತೆರಿಗೆ ಅಂತ ಬಂದಿರೋದು ನಿಮಗೆ.
ಆಯ್ತು, ಕನ್ಸರ್ನ್ ಲೋಕಾಯುಕ್ತಕ್ಕೆ ಕೊಡಿ ಅರ್ಜಿನ, ನೋ ಪ್ರಾಬ್ಲಮ್.
ಹೌದಾ ಸರ್? ಆಯ್ತು ಸರ್, ಆಯ್ತು. ಲೋಕಾಯುಕ್ತ ಕೂಡ ಬಿಡಿ, ಕೊಡೋದು ಬೇಡ ಬಿಡಿ ಸರ್, ಕಂಪ್ಲೇಂಟ್ ಮಾಡ್ತೀರಿ ಬಿಡಿ. ನೋಡಿ, ನೋಡಿ ಎಂತ ಬಂಧುಗಳೇ, ನಮಸ್ಕಾರ. ಇಲ್ಲಿನ ಏನು ಸರ್ಕಲ್ ಇನ್ಸ್ಪೆಕ್ಟರ್ ಏನನ್ಬೇಕೋ ಗೊತ್ತಿಲ್ಲ, ಎಂತ ಕಚಡ ವ್ಯವಸ್ಥೆ ಇದೆ ಅಂದ್ರೆ ಕರ್ನಾಟಕ ಪೊಲೀಸವರಿಗೆ ಎಷ್ಟು ಬೆಲೆ ಇದೆ. ಆದ್ರೆ ಇವರು ಇವ್ರನ್ನೆಲ್ಲ ಇವ್ರು ನೋಡಿ, ಒಬ್ರಿಗೂ ರೆಸ್ಪೆಕ್ಟ್ ಇಲ್ಲ, ಏನಿಲ್ಲ. ಒಬ್ಬ ಅಡ್ವೊಕೇಟ್ ಅಂದ್ರೆ ಏನ್ ದುಡ್ಡು ಇಸ್ಕೊಳ್ತಾ ಇದ್ದಾರೆ ಅಂದ್ರೆ ಇವಾಗೂ ಕೂಡ ನಾಚಿಕೆ ಸಂಗತಿನೇ ಇದೆಲ್ಲ. ಏನು ಕೊಟ್ಕೋ ಹೋಗಿ, ಲೋಕಾಯುಕ್ತ ಕೊಟ್ಕೋ ಹೋಗಿ ಅಂತಾರೆ. ನೋಡಿ, ಲಂಚ ತಗೊಂಡಿರೋದು ಕಣ್ಣು ಮುಂದೆನೆ ಇದೆ. 50,000 ಲಂಚ ತಗೊಂಡಿದ್ರು ಒಬ್ಬ ASI, 50,000 ಲಂಚ ತಗೊಂಡಿದ್ದಾರೆ. ನಿಂಗೆ ಯಾವ್ದನ್ನ ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು 50,000 ಲಂಚ ತಗೊಂಡಿದ್ದಾರೆ. ಇದಕ್ಕೆಲ್ಲ ಜವಾಬ್ದಾರಿ ಯಾರಂದ್ರೆ ಅರ್ಜಿ ಕೊಡ್ಬೇಕಂತೆ. ಅರ್ಜಿ ಕೊಟ್ಮೇಲೆ ನ್ಯಾಯ ಒದಗಿಸ್ಬಿಡ್ತಾರಂತೆ. ನೋಡಿ, ವಿಕ್ಟಿಮ್ ಇಲ್ಲೇ ಇದ್ದಾರೆ ಪಾಪ. ನ್ಯಾಯ ನಾನು ನೀನ್ ಅರ್ಜಿ ಕೊಡು, ಅದು ಕೊಡು, ಇಲ್ಲ ಲೋಕಾಯುಕ್ತ ಹೋಗು ಅಂತ ಇವರೇ ಹೇಳ್ತಾರೆ. ನಮ್ಗೇನ್ ಗೊತ್ತಿಲ್ಲ ಲೋಕಾಯುಕ್ತ ಹೋಗಕ್ಕೆ. ಅದಕ್ಕೆ ಇವ್ರು ಬಂಡವಾಳ ಬಯಲು ಮಾಡ್ಬೇಕಂತಾನೆ ನಾವು ಬಂದಿರೋದು. ಇವ್ರು ಬಂಡವಾಳ ಏನು, ಇವ್ರು ದೊಡ್ಡಬಳ್ಳಾಪುರದಲ್ಲಿ ಇರ್ತಾರೆ. ವಸ್ತುಸ್ಥಿತಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ದೊಡ್ಡಬಳ್ಳಾಪುರದಲ್ಲಿ ವೆಂಕಟೇಶ್ ಡಿ, ಕಸಬಾ ಸ್ಟೇಷನ್ ಅಲ್ಲಿ ಒಬ್ಬ ವೆಂಕಟೇಶ್ ಡಿ ಅನ್ನೋ ಒಬ್ಬ ASI ಇರ್ತಾರೆ. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಸುಮಾರು ಏನೋ ಒಂದು 2023ರಲ್ಲಿ 50,000 ರೂಪಾಯಿ ಇಸ್ಕೊಳ್ತಾರೆ. 50,000 ರೂಪಾಯಿ ಇಸ್ಕೊಂಡು ನಾನು ನಿನ್ ಕೆಲಸ ಮಾಡ್ಕೊಡ್ತೀನಿ, ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಸುಮಾರು ಅಲಿಸ್ಬಿಡ್ತಾರೆ ಈ ವ್ಯಕ್ತಿನ. ನೀನ್ ಕೆಲಸ ಮಾಡ್ಕೊಡ್ತೀನಿ, ನೀನ್ ಏನು ಚೀಟಿ ವ್ಯವಹಾರದಲ್ಲಿ ಇವ್ರು ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಅಲಿಸ್ಬಿಡ್ತಾರೆ. 50,000 ರೂಪಾಯಿ ಲಂಚ ತಗೊಂಡಿರ್ತಾರೆ. ಸುಮಾರು ಅವ್ರಿಗೆ ವಿಡಿಯೋಗಳು ಕೇಳಬೇಕು, ಆಡಿಯೋ ರೆಕಾರ್ಡ್ಗಳು ಕೇಳಬೇಕು. ಥೂ, ವರ್ಸ್ಟ್ ಆಗಿ ಮಾತಾಡ್ತಾ ಇರ್ತಾರೆ. ಕೆಟ್ಟ ಮಾತುಗಳು, ಆ ಕೆಟ್ಟ ಮಾತುಗಳು ಕೇಳಕ್ಕೆ ಈ ಇವರು ಪೊಲೀಸರ ಅನ್ಸ್ಬಿಡ್ತದೆ ನಿಜವಾಗ್ಲೂ. ಪೊಲೀಸರು ನಮ್ಗೆ ವ್ಯವಸ್ಥೆ ಬಗ್ಗೆ ನಮ್ಗೇನು ಅನುಮಾನ ಇಲ್ಲ. ಕೆಲವೊಂದು ಪೊಲೀಸರು ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಇಂಥ ವ್ಯಕ್ತಿಗಳನ್ನ ನಾವ್ ಹೆಂಗ್ ಸಂಭಾಳಿಸ್ಬೇಕು, ಏನ್ ಮಾಡ್ಬೇಕು, ಅದನ್ನೇ ಸಪೋರ್ಟ್ ವಹಿಸೋರು ಇಲ್ಲಿನ ಮೇಲಿನ ಅಧಿಕಾರಿಗಳು. ಮೇಲಿನ ಅಧಿಕಾರಿಗಳು ಏನ್ ಮಾಡ್ಬೇಕು ಏನೋ.
ಮಾಡಬೇಡ್ರಿ.
ಯಾಕೆ ವಿಡಿಯೋ ಮಾಡ್ಬಾರ್ದು? ಏನು ನಾವೇನು ಅವ್ರ ಮನೆಗೆ ಏನಾದ್ರು ವಿಡಿಯೋ ಮಾಡ್ತಾ ಇದ್ದೀರಾ? ನಾವೇನು ಪ್ರೈವೇಸಿಗೆ ಏನಾದ್ರು ಅಡ್ಡಿಪಡಿಸ್ತಾ ಇಲ್ಲ. ನಾವು ಸರ್ಕಾರಿ ಕಚೇರಿಗಳಲ್ಲಿ ಇರೋದು, ಸರ್ಕಾರಿ ಕೆಲ್ಸಕ್ಕೋಸ್ಕರ ನಾವು ಹೋಗಿರೋದು.
ವಿಡಿಯೋ ಮಾಡಬೇಡ್ರಿ ಅಂತ ಹೇಳ್ತಾರೆ. ಅಂದ್ರೆ ಅಂದ್ರೆ
ಆದ್ರೆ ಅವ್ರ ಹತ್ರ ಲಂಚ ತಗೊಳೋ ಕೆಲಸ ಮಾಡ್ತಾ ಇದ್ದಾರೆ.
ಅಂದ್ರೆ ಅಂದ್ರೆ ಸಾರ್ವಜನಿಕರನ್ನ
ದಯವಿಟ್ಟು ಏನಾದ್ರು ಹೇಳೋದಿಷ್ಟೇ, ಯಾರ್ಯಾರು DIG, SP ಅವರೆಲ್ಲ ದಯವಿಟ್ಟು ಇದ್ದೀರಾ, ಇಂಥ ನಾಲಾಯಕ ಅಧಿಕಾರಿಗಳ ಕೆಲ್ಸಗಳಿಂದ ಈಗೂಡಲೇ ಅಮಾನತು ಮಾಡಿ. ಇರೋ ಮರ್ಯಾದೆನೂ ಕೂಡ ಏನ್ ಭಾರತದಲ್ಲಿ ಸಖತ್ ಮರ್ಯಾದೆ ಇರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಇದೆ ನಮ್ಮ ಭಾರತದಲ್ಲಿ, ಕರ್ನಾಟಕದಲ್ಲಿ ಎರಡನೇ ಸ್ಥಾನ ಯಾರು ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಇರೋದು ಭಾರತದಲ್ಲಿ, ಎರಡನೇ ಸ್ಥಾನ ಕರ್ನಾಟಕ ಇರೋದು. ಅದು ಗೊತ್ತಿಲ್ಲ ಅನ್ಸುತ್ತೆ ಇವ್ರಿಗೆಲ್ಲ. ಆದ್ರೆ ಇವಂತ ಇಂಥ ಏನು ನಾಲಾಯಕು ಏನನ್ಬೇಕೋ ಇವ್ರನ್ನ ಗೊತ್ತಿಲ್ಲ, ಭ್ರಷ್ಟ ಕಳ್ಳ ಅಧಿಕಾರಿಗಳನ್ನ ಇಂದ ಕರ್ನಾಟಕ ಪೊಲೀಸ್ವರೆಗೂ ಮಾನ ಮರ್ಯಾದೆ ಹೋಗ್ತಾ ಐತೆ. ಇದು ಏನು ಬಾ ನೋಡ್ಬೇಕು, ಇವರು ಏನ್ ಮಾತಾಡೋದ್ ನೋಡ್ಬೇಕು, ಆ ಶೈಲಿ ನೋಡ್ಬೇಕು. ಯಾರೋ ಗುಂಡಾಗಳು ಬಂದವ್ರೆ, ಗುಂಡಾಗಳನ್ನ ಟ್ರೀಟ್ ಮಾಡೋ ತರ ಟ್ರೀಟ್ ಮಾಡ್ತಾರೆ ಯಾರು ಸಾರ್ವಜನಿಕರುಗಳನ್ನ. ಒಬ್ಬ ಅಡ್ವೊಕೇಟ್ ನಾಗು ಯಾವ ತರ ಮಾತಾಡ್ಸ್ಬೇಕು ಅನ್ನೋದು ಒಂದು ಏನು ನೈತಿಕತೆ ಇಲ್ಲ, ಒಂದು ಇದಿಲ್ಲ, ಹಂಗ್ ಮಾತಾಡ್ಸ್ತಾರೆ. ಇರ್ಲಿ, ಆಯ್ತು, ನಾವು ಇದನ್ನ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡೋಣ. ಅವ್ರು ಬಂದು ಏನ್ ಕ್ರಮ ತಗೊಳ್ತಾರೆ ತಗೊಳ್ಳಿ. ನಾವು ಇವರು ವಿಕ್ಟಿಮು ಇದಾರೆ, ನಮ್ಮ ಹತ್ರ ರೆಕಾರ್ಡ್ಸ್ ಇದೆ, ಅವರು ಫೋನ್ ಪೇ ಮಾಡಿರೋದು ಅದೆಲ್ಲ ರೆಕಾರ್ಡ್ಸ್ ಇದೆ. ನಾವು ಅವ್ರ ಮೇಲೆನೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದೀರಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಘೋಷಣೆ ಮೊಳಗಲಿದೆ.
ಸ್ಮಾರ್ಟ್ ಬಜಾರ್ ಫುಲ್ ಪೈಸಾ ವಸೂಲ್ ಸೇಲ್ ಏಪ್ರಿಲ್ 30ರಿಂದ ಮೇ 4ರವರೆಗೆ.
ಸ್ಮಾರ್ಟ್ ಬಜಾರ್ಗೆ ಬನ್ನಿ.
ಸ್ಮಾರ್ಟ್ ಬಜಾರ್ಗೆ ಬನ್ನಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.